ಹಾಯ್ ಫ್ರೆಂಡ್ಸ್, ಮಂಜು ಕಿಚನ್ಗೆ ಸ್ವಾಗತ. ಇವತ್ತು ಮಾಡೋಣ ಚಿಕನ್ ಸಾಂಬಾರು. ಒಂದು ಬಾಣಲಿ ಇಕ್ಕನ, ಒಂದು 5-6 ಸ್ಪೂನ್ ಎಣ್ಣೆ ಹಾಕೋಣ. ಸ್ವಲ್ಪ ಕಾಯಿಲಿ ಎಣ್ಣೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದೆರಡು ಈರುಳ್ಳಿ, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಒಂದು ಒಣಮೆಣ್ಸಿನ್ಕಾಯಿ, ಶುಂಠಿ ಒಂದು ಸ್ವಲ್ಪ. ನೋಡಿ, ಎಲ್ಲ ಕೆಂಪಾಗೋ ತನಕ ಹುರ್ಕೊಳ್ಳೋಣ. ಚಕ್ಕೆ, ಲವಂಗ, ಟೊಮೆಟೊ. ನೋಡಿ, ಇವೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಳ್ಳೋಣ. ನೋಡಿ, ಈ ಥರ ಸ್ವಲ್ಪ ಕಾಯಿ, ಸ್ವಲ್ಪ ಕಡಲೆ, ನೋಡಿ ಸ್ವಲ್ಪ ಬೆಚ್ಚಗಾದರೆ ಸಾಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸ್ಟವ್ ಆಫ್ ಮಾಡೋಣ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಇನ್ನೊಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಎಣ್ಣೆ ಕಾಯಲಿ. ಸಣ್ಣಗೆ ಹಚ್ಚಿರೋ ಒಂದು ಈರುಳ್ಳಿ, ನೋಡಿ ಕೆಂಪಗಾಗೋಷ್ಟು ರೋಸ್ಟ್ ಮಾಡ್ಕೊಳ್ಳೋಣ. ಚಿಟಿಕೆ ಅರಿಶಿನ, ಚಿಕನ್ ಹಾಕೊಳ್ಳೋಣ. ನಾವಿಲ್ಲಿ ಒಂದು ಅರ್ಧ kg ಅಷ್ಟು ಆಗೋಷ್ಟು ಚಿಕನ್ ಮಾಡ್ತಿದ್ದೀವಿ ಇಲ್ಲಿ.
ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಚಿಕನ್ ಹಾಕ್ದಾಗಲೇ ಉಪ್ಪು ಹಾಕಬೇಕು, ಆವಾಗಲೇ ಚಿಕನ್ಗೆಲ್ಲ ಹಿಡಿಯೋದು. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲ ನೀರು ಬಿಡಬೇಕು. ಮುಚ್ಚೋಣ ಒಂದು 10 ನಿಮಿಷ. ನೋಡಿ, ಈ ಥರ ಎಲ್ಲ ನೀರು ಬಿಟ್ಕೊಂಡಿರುತ್ತಲ್ಲ, ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಬೇಯಿಸಬೇಕು. ಈ ರುಬ್ಬಿಕೊಂಡಿರೋ ಮಸಾಲೆ ಹಾಕೋಣ. ನೋಡಿ, ಮಸಾಲೆ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸ್ವಲ್ಪ ನೀರು ಹಾಕೊಳ್ಳೋಣ. ಸಾಂಬಾರಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ನೀರು ಹಾಕೊಳ್ಳೋಣ. ಮನೇಲೇ ಮಾಡಿಕೊಂಡಿರೋ ಸಾಂಬಾರು ಪುಡಿ ಸ್ವಲ್ಪ ಹಾಕೋಣ. ಚೆನ್ನಾಗಿ ಕುದಿಯಲು ಬಿಡಿ. ಚೆನ್ನಾಗಿ ಕುದೀಲಿ. ನೋಡಿ, ಆಗಿದೆಯಲ್ವ ನೋಡಿ, ಸ್ವಲ್ಪ ಗಟ್ಟಿಯಾಗಲಿ. ಚಪಾತಿಗೆ, ಮುದ್ದೆಗೆ, ರೈಸ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಈ ಸಾಂಬಾರು. ಚಿಕನ್ ಸಾಂಬಾರ್ ರೆಡಿ.